ಸಿಂದಗಿಯಲ್ಲಿ ಬಡವರ ಮನೆಗಳಿಗೆ ಧಕ್ಕೆ, ಶಾಸಕರ ಮತ್ತು ಪುರಸಭೆಯ ಕ್ರಮಕ್ಕೆ ವಿರೋಧ. ಸಿಂದಗಿಯಲ್ಲಿ ಬಡವರ ಮನೆಗಳನ್ನು ಕೆಡವಲು ನೋಟಿಸ್ ನೀಡಿರುವುದು ಸ್ಥಳೀಯ ಜನರಲ್ಲಿ ಆಕ್ರೋಶ ಉಂಟುಮಾಡಿದೆ. ಶಾಸಕ ಅಶೋಕ ಮನಗೂಳಿ ಹಾಗೂ ಪುರಸಭೆ ಅಧ್ಯಕ್ಷ ಶಾಂತವೇರ್ ಮನಗೂಳಿ ಇಬ್ಬರು ಸೇರಿಕೊಂಡು ಈ ಕ್ರಮ ಕೈಗೊಂಡಿದ್ದಾರೆ ಎಂಬ ಆರೋಪ ಸ್ಥಳೀಯರಲ್ಲಿ ಕೇಳಿಬಂದಿದೆ. ಮನೆಮಾಲೀಕರ ಪ್ರಕಾರ, ಅವರು ದಶಕಗಳಿಂದ ವಾಸಿಸುತ್ತಿರುವ ಮನೆಗಳಿಗೆ ಏಕಾಏಕಿ ನೋಟಿಸ್ ನೀಡಿ ತೆರವು ಕಾರ್ಯಾಚರಣೆ ಆರಂಭಿಸಿರುವುದು ಬಡ ಕುಟುಂಬಗಳಿಗೆ ಭಾರೀ ಆಘಾತ ತಂದಿದೆ. ಬದುಕಲು ಮತ್ತೊಂದು ವ್ಯವಸ್ಥೆ ಮಾಡದೆ ಮನೆಗಳನ್ನು ಕೆಡವಲು ಮುಂದಾಗಿರುವುದು ಮಾನವೀಯತೆಗೂ ವಿರುದ್ಧ ಎಂದು ಜನರು ಆರೋಪಿಸುತ್ತಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಜನಪ್ರತಿನಿಧಿಗಳು ಜನರ ಸೇವೆ ಮಾಡಬೇಕಾದರೆ ಬಡವರನ್ನು ರಸ್ತೆಗಿಳಿಸುವ ಕ್ರಮ ಕೈಗೊಂಡಿರುವುದು ಖಂಡನೀಯ ಎಂದು ಸಾಮಾಜಿಕ ಸಂಘಟನೆಗಳು ಹೇಳಿವೆ. ಸ್ಥಳೀಯರು ಈ ಬಗ್ಗೆ ತುರ್ತು ಕ್ರಮ ಕೈಗೊಳ್ಳುವಂತೆ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಮಾಡ್ಕೊಳ್ಳಲ್ಲ. ಸರ್ಕಾರ ಏನಂತಾರ, ಸರ್ಕಾರ ಜನರಿಗೆ ಒಳ್ಳೇದಾಗತ್ತೆ ನಿರ್ಧಾರ ತಗೊಳ್ತಾ ಇರ್ತದ. MLA MP ಇಂದ ನಾವಲ್ಲ, ನಮ್ಮಿಂದ MLA MPಗಳು ಅರ್ಥ ಆಯ್ತಲ್ಲ? ನಾವು ಹೊಡೆದಲ್ಲಿ ನಮಗೆ ಅನ್ಯಾಯ ಮಾಡಲ್ಲ, ಅವ್ರಿಗೆ ಏನು ಮಾಡಕ್ಕಾಗಲ್ಲ. ನಾವು ತಕ್ಕ ಪಾಠ ಕಲ್ಸಲ್ಲ ಹೋರಾಟ ಮಾಡ್ಬೇಕು.
ಬಂದ್ ಮಾಡ್ಬೇಕ್ರಿ.
ಬಾರ್ ಒಂದ್ರದಾಗ ನಮ್ದು, ಬಾರ್ ಎರಡ್ರದಾಗ ಅವ್ನ ಕೇಸ್ ಅದ. ಇದು ನ್ಯಾಯ ಏನ್ರಿ? ಬಾರ್ ಒಂದ್ರದಾಗ ನಾವ್ ಹೇಳಿ, ಬಾರ್ ಎರಡರದಾಗ
30 40 ವರ್ಷ ಸಂಸಾರ ಮಾಡಿದ್ರು. ಈಗ ಕಿತ್ಲಾಕ್ಲಾರಿ ಸರ್, ಲೋನ್ ಕೊಟ್ಟಾರ್ರಿ, ಮನಿ ಕಟ್ಟಾಕ.
ಇಲ್ಲ, ನಿಮ್ದು ಕರೆಕ್ಟ್ ರೀ.
10 ಲಕ್ಷ ಕೊಟ್ಟಾರ್ರಿ.
ಅವ್ರಿಗೆ ಸಂಬಂಧಪಟ್ಟ ಅವ್ರು ಏನ್ ಮಾಡ್ತಾರ, ಅವ್ರಿಗೆ ಅನುಕೂಲ ಮಾಡ್ದಂಗ ಮಾಡ್ಕೊತೊಂಟ್ರ ಅಂತ ಕಾನೂನು ಆಗ್ಯದ ಈಗ.
ಹ್ಞೂನ್ರಿ ಸರ್.
ಅದಕ್ಕೆ ಇದು ಹೋರಾಟ ಮಾಡೋದು ಕರೆಕ್ಟ್ ಅದ. ಇದಕ್ಕೆ ನ್ಯಾಯ ಸಿಗತ್ತಾರ ನಾವು ಬಿಡಲ್ಲ, ನೀವು ಹೇಳಕ್ ಹೋಗ್ಬೇಡ್ರಿ.
ಈಗ ಹೊಳ್ಳ ತಾಳಿ ಮಾಡ್ಯಾರಿ, ಒಂದೊಂದ್ ಲಕ್ಷ ಹೊಳೆ ಮಾಡ್ಬೇಕ.
ಕುಂದ್ರಿ, ನಾ ಬರ್ತೀನಿ. ನನಗೆ ಆಪರೇಷನ್ ಆಗ್ಯದ, ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ ಬರ್ತೀನಿ. ರಾಕೇಶ, ಇಲ್ಲೇ ನಾ ಬರ್ತೀನಿ, ಒಂದು 5-10 ನಿಮಿಷ ಬರ್ತೀನಿ.
ಮೈ ಮ್ಯಾಗಿನ ಬಂಗಾರನು ಒತ್ತಿ ಇಟ್ಟಿಟ್ಗ್ಯಾಸಿ ಕಟ್ಟಿವ್ರಿ. ಅಂದ್ರನು ಅವ್ರಿಗೆ ಒಟ್ಟ ಇದು ಇಲ್ರಿ ಸರ್. ಬಂಗಾರ, ತಾಳಿ, ಸೊಟ್ಟ ಎಲ್ಲ ಬ್ಯಾಂಕ್ನಾಗ
ಅಕ್ಕ, ನೀ ಯಾರೇ ನನಗೆ ಗೊತ್ತಿಲ್ಲ, ನನ್ನ ತಾಯಿ ಅಕ್ಕ ತಂಗಿ ನಮ್ಮ ಅವ್ವ ಇದ್ದಂಗೆ. ನಿನಗೆ ನ್ಯಾಯ ಸಿಗತ್ತ, ನಾವು ಬಿಡಲ್ಲ, ನಿಮ್ ಸಂಬಂಧ ಹೋರಾಟ ಮಾಡ್ತೀವಿ, ನೀ ಕುಂದ್ರಿ.
ಹ್ಞೂನ್ರಿ ಸರ್, ಅಟ್ಟ ಸಾಕ್ರಿ, ಪುಣ್ಯ ಬರ್ತದ್ರಿ ನಿಮಗ.
ಹಾ, ಕುಂದ್ರಿ, ಬರ್ತೀನಿ ನಾನು.
ಅದ ಡೋಂಗಿ ಚಂದ
ಸ್ವಲ್ಪ ಆಪರೇಷನ್ ಇದೆ, ಡ್ರೆಸ್ಸಿಂಗ್ ಮಾಡ್ಕೊಂಡ್ ಬರ್ತೀನಿ ಹೊಳ್ಳಿ. ನಮ್ಮ ರಾಕೇಶ್ ಇರ್ತಲ್ಲ, ಕುಂದ್ರ ರಾಕೇಶ್, ಕೂಡ್ರಿ ನೀವು. ಅವ್ರೆಲ್ಲರೂ ಬರತ್ತನ ಹೊಟ್ಟೆ ಹೇಳೋದು ಬೇಡ, ಇದಕ್ಕೆ ನ್ಯಾಯ ಸಿಗ್ಬೇಕು, ಪರಿಹಾರ ಕೊಡ್ಬೇಕು.
ನಮ್ ಜಾಗ ಎರಡ್ರದಾಗ ಏನು
ಜಾಗ ಹೊಳಿ ಬರಂಗ್ ಮಾಡ್ರಿ.
ಎಲ್ಲಿ ಎಲ್ಲಿ ಇಲ್ಲ, ಹುಡ್ಕಾಕ ಸಿಗಲ್ಲ ಇಂಥ ಗೌರ್ಮೆಂಟ್. ಇಂಥ ಗೌರ್ಮೆಂಟ್ ಎಲ್ಲಿರ ನೋಡಿದೇವ್ ನಾವು ಮೊಬೈಲ್ದಾಗ. ಅಲ್ಲಿ ಇಲ್ಲಿ ಸಿಂದಗಿ ಊರಾಗ ನೋಡ್ದೆವು. ಸುಳ್ಗಾಡ್ ಚೆನ್ನಪ್ಪ ಮೋಸ ಮಾಡ್ಯಾರ ನೋಡ್ರಿ, ಜೀವಿಲಿಂದ ಬಿಟ್ಬಿಡ್ರಿ ಎಲ್ಲ. ಇವ್ರಿಗೆ ಅವ ಕೊಡ್ಲಿಕ್ಕೆ ನಾವು ಕುಂದಿರ್ತಿದ್ದೀವಿ.